ಎಲ್ಲರಿಗೂ ನಮಸ್ಕಾರ. ಹಿಕೋರಾ ನೀಲಕಂಠೇಶ್ವರ ಕಂಬೈನ್ ಚಿತ್ರದ ಸಂಸ್ಥೆಯ ಒಂದು ಮೊದಲ ಕಾಣಿಕೆ ಹಿಕೋರಾ. ಹಿಕೋರಾ ಚಿತ್ರದಲ್ಲಿ ಅಲ್ಲೇ ನಿಂತುಕೊಳ್ಳಿ, ನಿರ್ದೇಶಕ ಮತ್ತು ಮುಖ್ಯ ಪಾತ್ರವನ್ನು ವಹಿಸಿರ್ತಕ್ಕಂಥ ನಾಯಕ ನಟ ನೀನಾಸಂ ಕಿಟ್ಟಿ. ಸೊ ಅವರಿಗೆ ಶುಭವನ್ನು ಕೋರೋದಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಅದರ ನಿರ್ಮಾಪಕರಾದಂತಹ ರತ್ನ ಶ್ರೀಧರ್ ಅವ್ರಿಗೂ ನಾನು ವೇದಿಕೆಗೆ ಆಹ್ವಾನ ಮಾಡ್ತೀನಿ, ದಯಮಾಡಿ ಬನ್ನಿ. ಯಾ ಹಿಕೋರಾ ಒಂದು ವಿಶೇಷವಾದ ಒಂದು ಶೀರ್ಷಿಕೆ. ಹಿಕೋರಾ ಅಂತ ಕೇಳಿದ್ರೆ ಡಿಕ್ಷನರಿ ತೆಗಿಬೇಕಾಗುತ್ತೆ ಎಲ್ರು, ಏ ಏನಿದರ ಅರ್ಥ ಅಂತ. ಸೊ ಆಮೇಲೆ ನನಗೂ ಕೂಡ ಅದೇ ಪ್ರಶ್ನೆ ಕಾಡಿದಾಗ ಅವರೊಂದು ಹೇಳಿದ್ರು, ಇದೊಂದು ಮಾನಸಿಕ ವಿಚಾರವಾಗಿ ಒಂದು ಸೈಕಾಲಜಿಕಲ್ ಸಬ್ಜೆಕ್ಟ್ ಇದು. ಸೊ ಹಾಗಾಗಿ ಮಾನಸಿಕ ಶಾಸ್ತ್ರದ ವಿಚಾರ ಸಿನಿಮಾವನ್ನ ಮಾಡಿದ್ದೇನೆ ಅಂತ. ಸೊ ಹಾಗಾಗಿ ಹಿಕೋರಾ ಒಂದು ವಿಶೇಷವಾದ ಶೀರ್ಷಿಕೆ. ಈ ಚಿತ್ರಕ್ಕೆ ತಮ್ಮೆಲ್ಲರ ಸಹಕಾರ ಬೇಕಾಗಿದೆ. ಇಂಥ ಒಂದು ಚಿತ್ರದ ಒಂದು ಮೊದಲ ಒಂದು ಪತ್ರಿಕಾಗೋಷ್ಠಿ ಜೊತೆಗೆ ಈ ಚಿತ್ರದ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮ. ಈ ಚಿತ್ರದ ಸಂಗೀತ ನಿರ್ದೇಶಕರು ಪೂರ್ಣಚಂದ್ರ ತೇಜಸ್ವಿಯವರು, ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತೀವಿ. ಈಗ ಈ ಚಿತ್ರದ ಧ್ವನಿ ಸುರುಳಿ ಬಿಡುಗಡೆಯ ಒಂದು ಉದ್ಘಾಟನೆಯನ್ನು ದೀಪ ಬೆಳಗುವ ಮೂಲಕ ಆರಂಭಿಸಬೇಕು ಅಂತ ಕೇಳ್ಕೊತಾ ಈ ಎಲ್ಲ ಅಲ್ಲೇ ಬನ್ನಿ ಬನ್ನಿ ಅಲ್ಲೇ ನಿಂತ್ಕೊಳ್ಳಿ, ಬರ್ತಾರೆ. ಈಗ ವೇದಿಕೆಗೆ ಕನ್ನಡ ಚಲನಚಿತ್ರರಂಗದ ಹಿರಿಯ ಮುತ್ಸದಿ, ಕರ್ನಾಟಕ ಚಲನಚಿತ್ರ ಪ್ರದರ್ಶಕರ ಸಂಘದ ಗೌರವಾನ್ವಿತ ಅಧ್ಯಕ್ಷರು ಹಾಗೂ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮಾಜಿ ಅಧ್ಯಕ್ಷರಾದಂತಹ ನಮ್ಮ ಗೌರವಾನ್ವಿತ ಶ್ರೀಯುತ ಕೆ ವಿ ಚಂದ್ರಶೇಖರ್ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀನಿ. ಗೊತ್ತಾಗುತ್ತೆ, ವೀರೇಶ್ ಥಿಯೇಟರ್ದ ಮಾಲೀಕರು ಕೂಡ ಅವರು, ವೀರೇಶ್, ವಿಕ್ಟ್ರಿ ಮತ್ತೊಂದು ಹಲವು ಚಿತ್ರಮಂದಿರಗಳ ಮಾಲೀಕರು. ಅವರಿಗೆ ಒಂದು ದೊಡ್ಡ ಚಪ್ಪಾಳೆಯನ್ನು ತಟ್ಟುವ ಮುಖಾಂತರ ಅವರನ್ನ ಸ್ವಾಗತವನ್ನು ಬಯಸಬೇಕು. ಅದೇ ರೀತಿ ಕನ್ನಡ ಚಲನಚಿತ್ರರಂಗದ ಒಬ್ಬ ಸಕ್ರಿಯ ಸದಸ್ಯರಾದಂತಹ ನಿರ್ಮಾಪಕ ಸಂಘದ ಅಧ್ಯಕ್ಷರಾದಂತಹ ಬಣ್ಕರ್ ಅವರಿಗೆ ನಾನು ಸ್ವಾಗತವನ್ನ, ಉಮೇಶ್ ಬಣ್ಕರ್ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀನಿ. ಅದೇ ರೀತಿ ಕನ್ನಡ ಚಲನಚಿತ್ರ ರಂಗದ ಹಿರಿಯ ಜೀವಿ ಹಾಗೂ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದಂತಹ ಎನ್ ಆರ್ ಕೆ ವಿಶ್ವನಾಥ್ ಅವರು ವೇದಿಕೆಗೆ ಬರಬೇಕು.
ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಾಹಿತಿ ನಿರ್ದೇಶಕ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ರವರು ವೇದಿಕೆಗೆ ಆಗಮಿಸಿ ಕೇಳ್ಕೊತಿದ್ದೀನಿ. ಹಾಗೆ ಕನ್ನಡ ಚಿತ್ರರಂಗವನ್ನ ಸುಮಾರು ನಲವತ್ತು ವರ್ಷಗಳಿಂದ ನೋಡ್ತಾ ಇರ್ತಕ್ಕಂಥ, ಅವರ ಸಂಸ್ಥೆಯಲ್ಲಿ ನಲವತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಎ ನರಸಿಂಹ ಅವರಿಗೂ ಕೂಡ ವೇದಿಕೆಗೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಈ ಸಮಾರಂಭದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಸಂಗೀತ ನಿರ್ದೇಶಕರಾದಂತಹ ಪೂರ್ಣಚಂದ್ರ ತೇಜಸ್ವಿ ಅವರನ್ನ ನಾನು ವೇದಿಕೆಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಈಗ ನಮ್ಮ ಹಿಕೋರ ಚಿತ್ರದ ನಾಯಕ ನಟಿ ಸೊ ಸ್ಪಂದನ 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 ರವ್ರ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಕನ್ನಡ ಚಿತ್ರರಂಗದ ಯುವ ಕ್ರಿಯಾಶೀಲ ನಿರ್ಮಾಪಕರಾದಂತಹ ಯು ಎಸ್ ನಾಗೇಶ್ ಕುಮಾರ್ ಅವರು ಮೇಲಕ್ಕೆ ಬರಬೇಕು. ಹಾಗೆ ಎಸ್ ಜಿ ರಾಜು, ಕಾಮಾಕ್ಷಿ ರಾಜುರವರು ವೇದಿಕೆಗೆ ಬರಬೇಕು. ಇದರ ಜೊತೆಯಲ್ಲಿ ನಮ್ಮ ಕನ್ನಡ ಚಿತ್ರರಂಗ, ನಾನು ಮೊದಲನೇ ಸಿನಿಮಾ ನೋಡಿದಾಗ್ಲಿಂದ ನೋಡ್ತಾ ಇದ್ದಂತ ಹಿರಿಯ ಪತ್ರಕರ್ತ ಮುತ್ಸದಿ ನಮ್ಮ ವಾಸಣ್ಣರವರು ವೇದಿಕೆಗೆ ಬರಬೇಕು. ನೀವು ಬರ್ಲಿಲ್ಲ ಅಂದ್ರೆ ನಾವು ಕರ್ಕೊಂಡು ಹೋಗ್ತೀವಿ. ಒಂದು ದೊಡ್ಡ ಚಪ್ಪಾಳೆಯ ಮುಖಾಂತರ ಜ್ಯೋತಿಯನ್ನ ಬೆಳಗೋದಕ್ಕೆ ಶುಭವನ್ನ ಕೋರ್ಬೇಕು ಅಂತ ಕೇಳ್ಕೊತಿದ್ದೀನಿ. ಧನ್ಯವಾದಗಳು. ಬೆಳಕನ್ನ ಹಚ್ಚಿದಂತಹ ಎಲ್ಲ ಮಹನೀಯರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ.
ಹಿಕೋರಾ ಸಿನಿಮಾದ ಎಲ್ಲ ಹಾಡುಗಳ ಬಿಡುಗಡೆ ಶುಭವಾಗಲಿ.
ಎಲ್ಲರಿಗೂ ನಮಸ್ಕಾರ.
ನೀನಾಸಂ ಕಿಟ್ಟಿಯವರು ಹೇಳಿದಾಗೆ ಸ್ಪಷ್ಟವಾಗಿ ಪ್ರಾಮಾಣಿಕವಾಗಿ ಖಂಡಿತ ಚಿತ್ರ ಬಿಡುಗಡೆಗೆ ಮುಂಚೆ ಪ್ರತಿಯೊಬ್ಬರಿಗೂ ಸಹ ಪ್ರಾಮಾಣಿಕ ಪ್ರಯತ್ನನೇ ಮಾಡ್ತಾ ಇರ್ತಾರೆ. ನಮ್ಮ ಪ್ರಾಮಾಣಿಕ ಪ್ರಯತ್ನಗಳು ದುಡ್ಡು ಕೊಡೋ ಪ್ರೇಕ್ಷಕರಿಗೆ ಹಿಡಿಸೋ ರೀತಿಯಲ್ಲಿ ನಾವು ನೋಡಬೇಕಾಗತ್ತೆ. ಆತ ಏನು ಮನಸ್ಸು ಮಾಡಿದ್ರೆ ಒಂದೇ ಶೋನಿಂದ ಒಂದು ವಾರದ ಒಳಗೆ ಹೊಸ ಪರಿಚಯಸ್ಥ ನಾಯಕ ನಟಗಳನ್ನು ಇವರು ದೊಡ್ಡ ದೊಡ್ಡ ಮಟ್ಟದಕ್ಕೆ ಎತ್ಕೊಂಡು ಹೋಗುವಷ್ಟು ಸಾಮರ್ಥ್ಯ, ಅದೇ ಥರ ನಿರ್ದೇಶಕರಾಗಲಿ, ನಿರ್ಮಾಪಕರನ್ನಾಗಲಿ, ಉಳಿದ ತಾರಾ ಬಳಗಗಳಾಗಲಿ, ಅವರೆಲ್ಲರನ್ನವನ್ನ ಮೆಚ್ಚಿ ಅವರ ಮುಂದಿನ ಚಿತ್ರರಂಗದಲ್ಲಿ ಹಿರಿ ಅಂತೇಳಿ ಅಭಯವನ್ನು ನೀಡುವಂಥವ್ರು ಯಾರಪ್ಪ ಅಂತಂದ್ರೆ ನಮ್ಮ ಚಿತ್ರರಂಗದಲ್ಲಿ ಪ್ರೇಕ್ಷಕರು. ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲೋ ರೀತಿಯಲ್ಲಿ ಚಿತ್ರಗಳು ತಯಾರಾಗಬೇಕು. ನಿಮ್ಮ ಹಾಡುಗಳನ್ನು ನೋಡಿದಾಗ ನೀವೇನು ಕತೆ ಫುಲ್ ಏನು ತೋರಿಸಿಲ್ಲ ನಮಗೆ, ಹಾಡಿನ ಬ್ಯಾಕ್ಗ್ರೌಂಡ್ ಹೇಳಿದಾಗ ಸಾಂಸಾರಿಕ ಸಂಬಂಧಪಟ್ಟಂಥ ಚಿತ್ರದ ಕತೆ ಅಂತೇಳಿ ಕಂಡು ಬರ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಒಬ್ಬ ಪ್ರದರ್ಶಕನಾಗಿ ನಾನು ಕಂಡ ಅನುಭವದಲ್ಲಿ ಮತ್ತು ನಮ್ಮ ಹಿರಿಯರು ಈ ಚಿತ್ರರಂಗ ಒಪ್ಪಿ ಮೆಚ್ಚಿ ಆರಾಧಿಸಿದಂಥ ಶ್ರೀ ಸಿದ್ಧಲಿಂಗಯ್ಯನವರು ವಾಣಿಜ್ಯ ಮಂಡಳಿಯ ಸಕ್ರಿಯ ಆಡಳಿತದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರ ಜೊತೆ ನಾನು ಇದ್ದಂಥ ಸಂದರ್ಭದಲ್ಲಿ ಅವರೊಂದು ಮಾತನ್ನು ಹೇಳೋರು. ಅವ್ರು ಹೇಳಿದ್ದು ಇಲ್ಲಿ ಹೇಳ್ತೀನಿ ತಿರ್ಗಾ. ಚಿತ್ರ ಚಿತ್ರಮಂದಿರಕ್ಕೆ ಬರೋಕ್ಕಿಂತ ಮುಂಚೆ ಎಷ್ಟು ತಪ್ಪುಗಳು ಬೇಕಾದ್ರೂ ಸರಿಪಡಿಸ್ಬೋದು. ಚಿತ್ರ ಬಿಡುಗಡೆ ಆದ್ಮೇಲೆ ತಪ್ಪನ್ನು ಸರಿಪಡಿಸ್ತೀನಿ ಅಂತ ಹೇಳೋದಿದೆಯಲ್ಲ, ಅದು ದೊಡ್ಡ ತಪ್ಪು. ಅವ್ರು ಹೇಳ್ತಾ ಇದ್ದೇನು ಅಂದ್ರೆ, ಒಬ್ಬ ನಿರ್ದೇಶಕನಿಗೆ ನಾನು ಮಾಡಿದ್ದೆ ಸರಿ ಅನ್ನೋ ಭಾವನೆ ಇರುತ್ತೆ, ಒಬ್ಬ ನಾಯಕ ನಟಿಗೆ ನಾನು ಮಾಡಿದ್ದೇ ಸರಿ ಅನ್ನೋ ಭಾವನೆ ಇರುತ್ತೆ, ನಿರ್ಮಾಪಕನಿಗೆ ಹಣನ ಹಾಕಿ ಮತ್ತೆ ಏನು ಬೇಡ ಸದ್ಯ ಬಿಡುಗಡೆ ಆದ ಸಾಕಪ್ಪ ಅನ್ನೋ ಕೆಲವು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅವ್ರು ಇರ್ತಾರೆ. ಈ ಎಲ್ಲ ಗೊಂದಲಗಳ ನಡುವೆ ಪಿಕ್ಚರ್ ಬಂದಾಗ ಎಲ್ಲೋ ಒಂದು ಎರಡು ಭಾಗಗಳು ಪ್ರೇಕ್ಷಕ ಹಿಡಿಸ್ತಿಲ್ಲ ಅಂದ್ರೆ ಅದು ನೆಗೆಟಿವ್ ಪಾಯಿಂಟ್ಸ್ ಆಗತ್ತೆ. ಆ ರೀತಿ ಆಗದೆ ಇರೋದಕ್ಕೆ ಚಿತ್ರತಂಡದ ಕೈಲಿ ಸಾಧ್ಯ ಇದೆ. ಅದು ಹೇಗಪ್ಪ, ಒಂದು ಚಿತ್ರ ಹಾಗೆ ಪ್ರೇಕ್ಷಕರಿಗೆ ಬರೋದಕ್ಕಿಂತ ಮುಂಚೆ ಒಂದು ನಲವತ್ತು ಜನ ಮೂವತ್ತು ಜನ ಎಲ್ಲ ಸರ್ಕಲಲ್ಲಿರುವಂಥವ್ರನ್ನ ಕರ್ಸಿ ಕೂಡಿಸಿ ಅವ್ರಿಗೆ ಚಿತ್ರನ ತೋರಿಸ್ಬೇಕು. ಅಲ್ಲಿ ಎಲ್ಲಿ ಅವ್ರ ಮುಖದಲ್ಲಿ ನೆಗೆಟಿವ್ ಬರುತ್ತೆ, ಇದು ಬೇಕಾಗಿದ್ಯಾ? ಯಾಕೆಂದ್ರೆ ಆ ಪ್ರಾರಂಭದಿಂದ ಕೊನೆ ಹಂತದಲ್ಲಿ ಒಂದು ಎರಡು ಗಂಟೆನೋ ಎರಡೂವರೆ ಗಂಟೆನೋ ಕೂತ್ಕೊಂಡು ನೋಡೋ ಸಂದರ್ಭದಲ್ಲಿ ಜಡ್ಜ್ ಮಾಡ್ಬೋದು. ನೀವು ಮಾನಿಟರ್ ಮುಂದೆ ಆಗಲಿ ಕೆಲವು ಸಂದರ್ಭದಲ್ಲಿ ನೋಡ್ತಾ ನೋಡ್ತಾ ಇದ್ದಾಗ ಜಡ್ಜ್ ಮಾಡೋದು ಕಷ್ಟ ಆಗ್ತದೆ ಎಂಥವ್ರಿಗೆ ಆಗಲಿ. ಆ ಸಂದರ್ಭದಲ್ಲಿ ಏನಾದ್ರು ಇದ್ರೆ ಸರಿಪಡಿಸ್ಕೊಳ್ಳಿ, ಆ ನಂತರ ಬನ್ನಿ.
ಈ ಮಾತನ್ನು ಅವ್ರು ಹೇಳ್ತಿದ್ರು. ಅದು ನಾನೊಬ್ಬ ಎಕ್ಸಿಬಿಟರ್ ಆಗಿ ನಾನು ಥಿಯೇಟರ್ನಲ್ಲಿ ಇದನ್ನ ಬಹಳಷ್ಟು ಸಾರಿ ನೋಡ್ಬಿಟ್ಟಿದ್ದೀನಿ. ದೊಡ್ಡ ದೊಡ್ಡ ನಿರ್ದೇಶಕರ ಚಿತ್ರಗಳಲ್ಲೂ ಸಹ ಈ ಅನುಭವ ಆಗಿ ಪಿಕ್ಚರ್ ಆದ್ಮೇಲೆ ಸ್ವಲ್ಪ ಫಿಲ್ಟರ್ ಮಾಡೋಣ, ಸ್ವಲ್ಪ ಒಂದು ಇಪ್ಪತ್ತು ನಿಮಿಷ ಬೇ ಬೋ ಬೋರ್ ಆಗುವಂಥ ಸೀನ್ ತೆಗಿಯೋಣ, ಈ ರೀತಿ ಎಲ್ಲ ಮಾಡಿದ್ದು ನೋಡಿದ್ದೀನಿ. ಅದರಿಂದ ಅವಕಾಶ ಇರುವಾಗ ಬಳಸ್ಕೊಳ್ಳಿ ಅನ್ನೋ ಒಂದು ಮಾತನ್ನು ಹಿರಿಯವರು ಹೇಳಿದ್ದನ್ನ ಬಳಸ್ಕೊಳ್ಳಿ ಅನ್ನೋ ಮಾತನ್ನು ಹೇಳ್ತಾ ಪ್ರೇಕ್ಷಕರಿಗೆ ಒಪ್ಪೋ ರೀತಿಯಲ್ಲಿ ಚಿತ್ರ ಬರಲಿ. ಪ್ರೇಕ್ಷಕ ಚಿತ್ರರಂಗನ ಬಿಟ್ಟಿಲ್ಲ, ಪ್ರೇಕ್ಷಕ ಇಂದಿಗೂ ಚಿತ್ರರಂಗವನ್ನ ಕೈ ಬಿಟ್ಟಿಲ್ಲ, ಕೈ ಹಿಡಿದಿದ್ದಾನೆ. ಆದ್ರೆ ಅವತ್ತು ಬರ್ತಾ ಇದ್ದ ಕೆಲವು ಕೆಲವು ಚಿತ್ರಗಳ ಮುಖಾಂತರ ಹೆಚ್ಚು ಪ್ರದರ್ಶನಗಳನ್ನು ನೋಡುವಂತ ಅವಕಾಶ ಆಯಿತು. ಈಗ ಬರ್ತಾರೆ ಹೆಚ್ಚು ಚಿತ್ರಗಳಿಂದ ಕಡಿಮೆ ಪ್ರದರ್ಶನ ನೋಡೋ ಅವಕಾಶ ಆಗಿದೆ. ಅವತ್ತು ಏನ್ ನೋಡ್ತಾ ಇದ್ದ ಪ್ರೇಕ್ಷಕ ಎಷ್ಟು ಜನ ಬರ್ತಾ ಇದ್ರು ರಾಜ್ಯದಲ್ಲಿ, ಅಷ್ಟೇ ಜನ, ಅದಕ್ಕಿಂತ ಐದು ಪರ್ಸೆಂಟ್ ಜಾಸ್ತಿ ಜನನೇ ಚಿತ್ರಮಂದಿರಕ್ಕೆ ಬರ್ತಾ ಇದ್ದಾರೆ. ಈಗ ಹಂಚ್ಕೊಂಡ್ಬಿಟ್ಟಿದೀವಿ ನಾವು. ಅವಾಗ ನಲವತ್ತು ಐವತ್ತು ಥಿಯೇಟ್ರಿಗೆ ಪಿಕ್ಚರ್ ರಿಲೀಸ್ ಮಾಡಿದ್ರೆ ಇವತ್ತು ಮುನ್ನೂರು ನಾನ್ನೂರು ಥಿಯೇಟ್ರ್ ಪಿಕ್ಚರ್ ರಿಲೀಸ್ ಮಾಡೋದ್ರಿಂದ ಆ ಗಳಿಕೆಯ ಪ್ರಮಾಣವನ್ನು ನೋಡೋದಕ್ಕೆ ಹೋದಾಗ ನಾವು ಹಂಚ್ಕೊಂಡಿದ್ದೀವಿ ಅಷ್ಟೇ. ಹಾಗಂತೇಳಿ ಪ್ರೇಕ್ಷಕ ನಮ್ಮಿಂದ ದೂರ ಆಗಲಿಲ್ಲ. ಇವತ್ತು ಅವನ ಕೈ ಹಿಡಿದಿದ್ದಾನೆ, ಒಳ್ಳೇದಾಗತ್ತೆ. ಚಿತ್ರ ನಿರ್ಮಾಪಕಿಯಾದಂಥ ಶ್ರೀಮತಿ ರತ್ನ ಮೇಡಮ್ ಅವರು ಅವರು ಅವ್ರು ಹೇಳ್ತಾ ಇದ್ರು, ಅವ್ರದ್ದೇ ಆದ ಒಂದು ಇತಿಹಾಸ ಇದೆ, ಇಲ್ಲಿ ಬಂದಾಗ ಗೊತ್ತಾಯ್ತು. ನೀನಾಸಂನಲ್ಲಿ ಅವ್ರದ್ದೇ ಆದ ಒಂದು ಸಕ್ರಿಯ ಸೇವೆಯನ್ನು ಸಲ್ಲಿಸುವ ಮೂಲಕ ಚಿತ್ರರಂಗದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಾಗೆ ನನ್ನ ನೀನಾಸಂ ಕಿಟ್ಟಿಯವರು ಅವರ ಒಂದು ಆ ಹಾಡಿನ ಮುಖಾಂತರ ಅವರ ಒಂದು ಅಭಿನಯವೂ ಸಹ ನಮ್ಗೆ ಗೊತ್ತಾಗುತ್ತೆ. ಬಟ್ ಇದಕ್ಕೆಲ್ಲ ಕಾರಣ ಏನಪ್ಪ ಅಂದರೆ ನೀನಾಸಂ. ಆ ನೀನಾಸಂ ಅನ್ನೋದೇನಿದೆ, ತಪ್ಪುಗಳನ್ನು ಸರಿಪಡಿಸಿ ಆ ಸರಿಪಡಿಸಿರೋ ತಪ್ಪುಗಳನ್ನು ಪ್ರೇಕ್ಷಕ ಒಪ್ಪೋ ರೀತಿಯಲ್ಲಿ ಒಂದು ಒಂದು ಚೌಕಟ್ಟಿನ ನೆಲೆಯಲ್ಲಿ ಕಾರ್ಯ ಮಾಡ್ತಾ ಇರುವಂಥ ನೀನಾಸಂ ಇದೆಯಲ್ಲ, ಅದು ಚಿತ್ರರಂಗವನ್ನು ಬೆಳೆಸಿದೆ, ಉಳಿಸಿದೆ, ಮುಂದೆಯೂ ಉಳಿಸುತ್ತೆ ಅನ್ನೋ ವಿಶ್ವಾಸ, ಅಚಲವಾದ ವಿಶ್ವಾಸ ಇದೆ ಎಲ್ಲರಿಗೂ. ಆ ಚಿತ್ರದಲ್ಲಿ ತೊಡಗಿಸ್ಕೊಂಡಿರತಕ್ಕಂಥ ಪೂರ್ಣಚಂದ್ರ ಅವರ ನಮ್ಮ ಮ್ಯೂಸಿಕ್ಕು, ಅದು ಸಹ ಕೆಲವು ಫ್ಯಾಕ್ಟ್ ಚೆನ್ನಾಗಿದೆ, ಸೌಂಡಿನ ಎಫೆಕ್ಟ್. ಯಾಕೆಂದ್ರೆ ನಾನು ಕೂತ್ಕೊಂಡಾಗ ಇವತ್ತು ಭಾಳಷ್ಟು ಜನ ಲಿರಿಕ್ಸ್ನ ನೋಡಿ ಕೆಲವರು ಒಪ್ಕೊಂಡ್ರೆ ಲಿರಿಕ್ಸ್ಗೆ ಪೂರಕ ಸೌಂಡ್ ನೋಡಿ ಒಪ್ಕೊಳ್ಳುವಂಥ ಪ್ರೇಕ್ಷಕ. ಅದಕ್ಕೆ ಪ್ರೇಕ್ಷಕ ಬಂದವನು ಎಲ್ಲನೂ ಒಟ್ಟಿಗೆ ಒಪ್ಕೊಳ್ತಾನೆ ಅಂತೇನಿಲ್ಲ, ಒಂದೊಂದೊಂದೊಂದು ಭಾಗ ಒಪ್ಕೊಳ್ತಾನೆ ಅವನು. ಒಂದು ಭಾಗ ಹಿಡಿಸಿದ್ರೆ ಸಾಕು, ಆ ಪಿಕ್ಚರ್ ಎಲ್ಲೋ ತೊಗೊಂಡು ಹೋಗ್ತಾನೆ ಅವನು. ಆ ರೀತಿ ನಮ್ಮ ಪ್ರೇಕ್ಷಕರ ಚಿಂತನೆ. ಅದರಿಂದ ಎಲ್ಲರೂ ಪ್ರಯತ್ನಗಳು ಮಾಡಿದ್ದೀರಾ, ಒಳ್ಳೇದಾಗಲಿ, ಶುಭ ಆಗಲಿ. ಅಲ್ಲಿ ಈ ಚಿತ್ರರಂಗಕ್ಕೆ ಚಿತ್ರ ಈ ಚಿತ್ರದಲ್ಲಿ ತೊಡಗಿಸ್ಕೊಳ್ಳೋ ಸಹ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಹೇಳ್ತಾ ಈ ಜಾಗಕ್ಕೆ ಕರೆದು ನನ್ನನ್ನು ಒಂದು ಗೌರವಿಸೋದಕ್ಕೂ ಮತ್ತು ಈ ಜ್ಯೋತಿ ಬೆಳಗಿಸೋದಕ್ಕೆ ಸಾಕು ನನಗೆ ಒಂದು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ.
ಬಿಡಿ ಅಧ್ಯಕ್ಷ, ನೆಕ್ಸ್ಟ್ ಒನ್ ಟು ಒನ್ ಕೊಡ್ತಾ ಹೋಗಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, ಹಾಗೆ ಸಭಾಂಗಣದಲ್ಲಿರ್ತಕ್ಕಂಥ ಎಲ್ಲ ಚಿತ್ರಾಭಿಮಾನಿಗಳು ಮತ್ತು ಚಿತ್ರತಂಡಕ್ಕೆ ಸಂಬಂಧಪಟ್ಟಂತಹ ತಾಂತ್ರಿಕ ವರ್ಗದವರು ಮತ್ತು ಸ್ನೇಹಿತರುಗಳು, ಬಂಧು ಬಳಗದವರು ಎಲ್ರಿಗೂ ನಮಸ್ಕರಿಸ್ತಾ, ವೇದಿಕೆ ಮೇಲೆ ನಮ್ಮ ಹಿರಿಯರು, ನಾವು ಸಾಮಾನ್ಯವಾಗಿ ಚಿತ್ರರಂಗದಲ್ಲಿ ನಾವು ಎಂಟ್ರಿ ಕೊಟ್ಟಾಗಿಂದ ನಾವೇನ ತಪ್ಪು ಮಾಡಿದ್ರೆ ಇದು ತಪ್ಪು, ಸರಿ ಮಾಡಿದ್ರೆ ಸರಿ, ಅಥವಾ ಸ್ವಲ್ಪ ಎಡವುದ್ರೆ ಬೇಡ ಸ್ಟ್ರೈಟಾಗಿ ನಡ್ಕೊಂಡು ಹೋಗು ಅಂತ ಹೇಳ್ಕೊಡತಕ್ಕಂಥ ನನ್ನ ಅಣ್ಣನ ಸಮಾನರು ಕೆ ವಿ ಚಂದ್ರಣ್ಣ ಅವರು, ಹಾಗೆಯೇ ನಾಗೇಂದ್ರ ಪ್ರಸಾದ್ ಅವರು, ನಮ್ಮ ನಿರ್ದೇಶಕರ ಸಂಘದವರು ಎಲ್ಲ, ನಾರಾಯಣ ಅವರು ಎಲ್ಲ ಇದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ನಾನು ಮೇನು ಇದು ಮಾಡಬೇಕಾಗಿರೋದು ರತ್ನಾಕ ಅವ್ರ ಬಗ್ಗೆ. ರತ್ನಮ್ಮ ಅವರು ಹೊಸ ನಿರ್ಮಾಪಕರು, ಭವಿಷ್ಯದಲ್ಲಿ ಅವರು ಉಜ್ವಲವಾಗಿ ಬೆಳೀಲಿ. ಹಾಗೆಯೇ ಮೊದಲನೇ ಹೆಜ್ಜೆನೇ ಭಾಳ ಕೇರ್ಫುಲ್ಲಾಗಿ ಇಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. Because Kitty Kitty ಅವರು ನಟನೆ ಜೊತೆಯಲ್ಲಿ ನಿರ್ದೇಶನನೂ ಮಾಡಿಕೊಂಡು, ಆಮೇಲೆ ಒಂದು ಅನಿಸ್ತು ನಿಮ್ಮನ್ನು ನೋಡಾದ್ಮೇಲೆ, ನೀವು ಸೋಲೋ ಹೀರೋ ಆಗಿ ಮೆರಿಬೇಕು ಅನ್ನೋ ಒಂದೇನು ಉದ್ದೇಶ ನಿಮ್ಗೆ ಇದ್ದಂಗಿಲ್ಲ, ಜೊತೆಯಲ್ಲಿ ಇನ್ನೊಂದಿಬ್ಬರು ಜೊತೆ ಕರ್ಕೊಂಡಿದ್ದೀರಿ ಅಲ್ವರಾ? ಸೊ ಹಿಂಗಾಗಿ ಅದೇನು ಆ ಸಂಶಯ ನಿಮ್ಮ ಮೇಲೆ ಯಾರು ಭವಿಷ್ಯದಲ್ಲೂ ಕೂಡ ಪಡಂಗಿಲ್ಲ. ಅಂದ್ರೆ ಆ ಸ್ವಾರ್ಥ ಇಲ್ಲ ನಿಮ್ಮಲ್ಲಿ, ಸಬ್ಜೆಕ್ಟ್ ಅಂತದ್ದು ಹುಡ್ಕೊಂಡಿದ್ದೀರಿ. ಸೊ ಹೀಗಾಗಿ ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಪೂರ್ಣಚಂದ್ರ ತೇಜಸ್ವಿ ಅವರು ಅವರ ಒಂದು ಆ ಐದು ಅಂದ್ರು ಅದ್ರಲ್ಲಿ ಮೂರು ನೋಡಿದೀವಿ, ಮೂರು ಒಂದಕ್ಕೊಂದಕ್ಕೂ ಸಂಬಂಧ ಇಲ್ದೇನೆ, ಅಂದ್ರೆ ಅದರದೇ ಆದಂಥ ಜಾನರ್ಗಳಲ್ಲಿ ಅದನ್ನ ತೋರಿಸ್ಕೊಂಡು ಹೋಗ್ತೀರಿ. ಬಟ್ ನನಗೆ ಎರಡನೇ ಸಾಂಗ್ ನೋಡಿದಾಗ ಒಂದು ಅನಿಸ್ತು, ನನಗನ್ಸಿದ್ದನ್ನ ಈಗ ಪ್ರಾಮಾಣಿಕ ಅಂತ ಯಾರು ಹೇಳಿದ್ರು, ಪ್ರಾಮಾಣಿಕವಾಗಿ ಹೇಳ್ರಿ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ. ಆ ಡೈರೆಕ್ಟರ್ ನೀವೆಲ್ಲ ಹೇಳಿದ್ದು. ಎರಡನೇ ಸಾಂಗ್ ನೋಡ್ತಿದ್ದಾಗ ಏನು ಅನಿಸ್ತಪ್ಪ ಅಂದ್ರೆ, ಈ ಲವ್ ಮಾಡುವಾಗ ಯಾರು ದೋಸ್ಗಳನ್ನ ಜಾಸ್ತಿ ಪಕ್ಕದಲ್ಲಿ ಹಾಕೊಂಡು ಓಡಾಡಬಾರ್ದು, ನಾಳೆ ಅವರೇ ನಮಗೆ ಪೂರಕವಾಗ್ಬಿಡ್ತಾರೆ ಅನ್ನೋಂಥದ್ದು, ಮಾರಕವಾಗ್ಬಿಡ್ತಾರೆ. ಓಪನಿಂಗ್ ಅಲ್ಲಿ ಪೂರಕವಾಗಿರ್ತಾರೆ, ಆಮೇಲೆ ಮಾರಕವಾಗ್ಬಿಡ್ತಾರೆ ಅನ್ನೋ ಒಂದು ಏನೋ ಒಂದು ಆ ಸಾಂಗಲ್ಲಿ ಆ ಥರ ಇದ್ದಂಗೆ ಇತ್ತು ಬಾಸ್, ನನಗೆ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಇವತ್ತು ವಿಶೇಷತೆ ಅಂದ್ರೆ, ಈ ಚಿತ್ರವನ್ನ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥವ್ರು ಹೊಸ ನಿರ್ಮಾ ಹಂಚಿಕೆದಾರರ ಸಂಸ್ಥೆ ಟೇಶಿ ವೆಂಕಟೇಶ್ ಅಂಡ್ ತಂಡ. ಅದೇನೋ ಇದನ್ನ ಹೇಳಿದ್ರಿ ಬಾಸ್, ಅಲ್ಲ Nagesh, movie time distributors, ಅದು ಮೈಂಡಲ್ಲಿ ಇರಲಿಲ್ಲ.
Movie time movie time distributor.
ಸೊ ಎಲ್ಲ ನಿಮ್ಮ ನಮ್ಮ ನರಸಿಂಹ ಅವ್ರು ಆಗ್ಬೋದು, ನಾಗೇಶ್ವರ ಆಗ್ಬೋದು, ಎಲ್ಲ ಸೇರ್ಕೊಂಡು ಮಾಡ್ತಾ ಇರೋದ್ರಿಂದ ಇಲ್ಲಿ ಓವರ್ ಆಲ್ ಎಲ್ಲವೂ ಪ್ರಾಮಾಣಿಕವಾಗಿದೆ ಅನ್ನೋದಂತೂ ಅನ್ಸುತ್ತೆ. ಆಮೇಲೆ ನಮ್ಮ ದೀಪು ತುಂಬ ಸ್ವಭಾವತಃ ತುಂಬ ಮೃದು ಸ್ವಭಾವದವರು, ಟಿ ಸಿ ವೆಂಕಟೇಶ್ ಅವರ ಹಳೆ ಚಿತ್ರದ ನಾಯಕ ನಟರು ಕೂಡ ಅಲ್ವರಾ? ಸೊ ನಮ್ಮ ಡೈರೆಕ್ಟ್ರು ಮೊದಲನೇ ಚಿತ್ರನ ಹಂಚಿಕೆ ಮಾಡ್ತಾ ಇದ್ದಾರೆ, ಹಿಂಗಾಗಿ ಅವ್ರಿಗೆ ಶುಭ ಕೋರೋಣ ಅಂತ ಅವರು ಕೂಡ ಬಂದಿದ್ದಾರೆ. ಓವರ್ ಆಲ್ ಆ ಮೂರು ನೋಡಿದ್ರ ಪ್ರಕಾರ ಎಲ್ಲವೂ ಡಿಫ್ರೆಂಟ್ ಆಗಿದೆ.
ಅಣ್ಣ ಅವರು ಹೇಳ್ದಾಗೆ ಏನಾದರೂ ಸರಿ ತಪ್ಪುಗಳು ಇದ್ದರೆ ಅಂತಕ್ಕಂಥದ್ದನ್ನು, ಈ ಥರ ಸರಿ ತಪ್ಪುಗಳು ವಿಚಾರದಲ್ಲಿ ನಾನು ಒಂದು ಸಣ್ಣದು ಹೇಳಲೇಬೇಕು. ಮುಸ್ಸಂಜೆ ಮಾತು ಅಂತಕ್ಕಂಥ ಒಂದು ಚಿತ್ರವನ್ನು ನೋಡಿದಂಥ ಸಂದರ್ಭದಲ್ಲಿ ಪ್ರಸಾದ್ ಲ್ಯಾಬೊರೇಟರಿನಲ್ಲಿ ನಾನು ಆಚೆ ಕಡೆ ಬಂದು, ಸುರೇಶ್ ಜೈನ್ ಇವತ್ತಿಲ್ಲ, ತೀರ್ಕೊಂಡಿದ್ದಾರೆ. ಅವರು ಬ್ರದರ್ಸ್ ನಾಲ್ಕೈದು ಜನ ಇದ್ದಾರೆ. ಈಗ ಭರತ್ ಸಕ್ರಿಯವಾಗಿದ್ದಾರೆ ಚಿತ್ರರಂಗದಲ್ಲಿ, ನಮ್ಮ ಜೈಕಾರ್ ಆಡಿಯೋ. ಅವತ್ತು ನಾನು ಪ್ರಸಾದ್ ಕಲರ್ ಲ್ಯಾಬ್ರೇಟರಿಯಿಂದ ಹೊರಗಡೆ ಬಂದು ನಿಂತ್ಕೊಂಡು ಅಷ್ಟೂ ಜನ, ಐದು ಜನ ಬ್ರದರ್ಸ್ಗಳಿಗೆ ಒಂದು ಮಾತು ಹೇಳಿದೆ, ಬ್ರದರ್ ಎಕ್ಸ್ಟ್ರಾಡಿನರಿ ಸಿನಿಮಾ, ಅದ್ರ ಬಗ್ಗೆ ಎರಡು ಮಾತಿಲ್ಲ, ಅಷ್ಟೂ ಸಾಂಗುಗಳು ತಲೆಯಲ್ಲಿ ಕೂತ್ಕೊಂತವೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ, ಆದರೆ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಅಡಿ ತೆಗೆದು ಬಿಟ್ರೆ ಚೆನ್ನಾಗಿರ್ತದೇನೋ ಅಂತ ಅನ್ಕೊಂಡಿದ್ದೀನಿ ಅಂತ ಅಂದೆ. ಪಾಪ ಆ ಸಂದರ್ಭದಲ್ಲಿ ನಿರ್ದೇಶಕರಿಗೆ ಸ್ವಲ್ಪ ಬೇಸರ ಆಯಿತು. ಅದು ಅವರು ಓಪನ್ ಆಗಿ, ನಾ ಮಹೇಶ್, ಮುಸಂಜೆ ಮಹೇಶ್ ಓಪನ್ ಆಗಿ ಹೇಳ್ತೀನಿ, ಏನು ತೊಂದರೆ ಇಲ್ಲ. ಅವರು ನಾನು ಈ ಕಡೆ ಸೈಡಿಗೆ ಬಂದಾದ್ಮೇಲೆ ಅಲ್ಲಿರೋರ್ ಮುಂದೆ ಹೇಳಿದ್ರಂತೆ, ಸಾರ್ ನಾನು ಹುಟ್ಟಿಸಿರೋ ಮಗುದು ಒಂದೊಂದೇ ಬೆಳ್ಳು, ಆಮೇಲೆ ಒಕ್ಕ ಕಿವಿ ಎಲ್ಲ ತೆಗಿಬೇಕು ಅಂತ ಬಣಕಾರವ್ರು ಐಡಿಯಾ ಕೊಡ್ತಾವ್ರೆ. ಹಾಂ, ಅವನ್ನೆಲ್ಲ ಅವೆಲ್ಲ ಮಾಡಿದ್ರೆ ಅವ್ರಿಗೆ ತುಂಬ ಹಿಂಸೆ ಆಗುತ್ತೆ ಅಂದ್ರಂತೆ. ಅದಕ್ಕೆ ನಾನು ಅಂದೆ, ಇಲ್ಲ ನಿಮ್ಮ ಮಕ್ಕಳು ನಿಮ್ಮ ಮಗುದು ಬೆಳ್ಳು ಕಿವಿ ನೀವು ಜೊತೆಲೇ ಮಡಿಕೊಳ್ಳಿ, ಸಿನಿಮಾ ರಿಲೀಸ್ ಆದಮೇಲೆ ಪ್ರೇಕ್ಷಕರಿಗೆ ಹೇಳ್ತಾರೆ, ಆವಾಗ ನೀವೇನು ಬೇಕಾದ್ರೂ ಮಾಡಬಹುದು ಅಂತ ಹೇಳಿ ಸೇಮ್ ಡೇ ರಿಲೀಸ್ ದಿವಸ ನಮ್ಮದೊಂದು ಚಿತ್ರದ ಮುಹೂರ್ತನೂ ಕೂಡ ಇತ್ತು. ಸೊ ಹೀಗಾಗಿ ಅದು ರಿಲೀಸು ಮಾಡ್ತಾ ಇದ್ವಿ, ಮುಹೂರ್ತನೂ ಮಾಡ್ಕೊಂಡಿದ್ವಿ. ಹುಬ್ಳಿಯಿಂದ ಅಮರ್ ಚಾಟ್ನಿ ಅವರು ಫೋನ್ ಮಾಡಿದ್ರು, ಬಡ್ಕಾರ್ ಇವಾಗ ಹೆಂಗ ಬರ ಇಲ್ಲಿ ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ, ಒಂದು ನಾನ್ನೂರು ಅಡಿ ಕಟ್ ಮಾಡಿ ಬಿಸಾಕ್ಬಿಡ್ತೀನಿ, ಆ ನೀವು ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ ಅಂದರು. ಇದೇ ಥರ ಪ್ರತಿಯೊಂದು ಜಿಲ್ಲೆಯಿಂದನೂ ಕೂಡ ಫೋನ್ಗಳು ಬಂತು. ನಾನ್ನೂರು ಅಡಿ ಕಟ್ಟಾದ್ಮೇಲೆ ಸಿನಿಮಾ ಸೇಮ್ ಡೇ ಹತ್ತು ಕಾರ್ನ ರೆಡಿ ಮಾಡಿ, ಅಸಿಸ್ಟೆಂಟ್ ಎಡಿಟರ್ಗಳನ್ನ ರೆಡಿ ಮಾಡಿ, ಈ ಫುಟೇಜಿಂದ ಈ ಫುಟೇಜ್ಗೆ ಕಟ್ ಮಾಡ್ರಿ ಅಂತ ಹೇಳಿ ಕಳಿಸಿ, ಮ್ಯಾಟ್ನಿ ಆಲ್ಮೋಸ್ಟ್ ಕೆಲವು ಕಡೆ ಮ್ಯಾಟ್ನಿ ಫಸ್ಟ್ ಶೋ ರೆಡಿ ಆಯಿತು, ಇನ್ನು ಕೆಲವು ಕಡೆ ಮಾರನೇ ದಿವಸ ಬೆಳಿಗ್ಗೆ ರೆಡಿ ಆಯಿತು. ಹಾಗಾದ್ರೆ ಯಾಕಂದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ರೀಚ್ ಆದರು. ಅವಾಗ ಕಟ್ ಮಾಡೋ ಅವಾಗೆಲ್ಲ ರೀಲ್ಗಳಿದ್ದಿದ್ದರಿಂದ ಏನೂ ಆಗ್ತಾ ಇರಲಿಲ್ಲ. ಸೊ ಚಂದ್ರಣ್ಣ ಅವರು ಹೇಳಿರೋ ಪ್ರಕಾರ ಸಮಾನ ಮನಸ್ಕರನ್ನ ಕೂರಿಸ್ಕೊಂಡು, ಅವ್ರು ಏನಾನ ಮಾಡ್ತಾ ಇರಲಿ ವೃತ್ತಿನಲ್ಲಿ, ಬಟ್ ಸಮಾನ ಮನಸ್ಕರಿರ್ಬೇಕು ಅಂಥವ್ರನ್ನ ಕೂರಿಸಿ ತೋರಿಸಿ, ಈ ಥರದ್ದು ಏನಾನ ಅಚಾತುರ್ಯಗಳು ಅಥವಾ ಅಸಂಬದ್ಧಗಳು ಅಥವಾ ಇನ್ಯಾವ್ದಾನ ಎಕ್ಸ್ಟ್ರಾ ಅಂತ ಅನ್ಸಿರೋವಿದ್ರೆ ತೆಗೆದುಬಿಟ್ಟು, ಯಾಕಂದರೆ ಟೇಶಿ ಅವರು ಸಿನಿಮಾ ರಿಲೀಸ್ ಮಾಡ್ತಾ ಇರೋದ್ರಿಂದ ಅವ್ರ ಮೊದಲನೇ ಚಿತ್ರ ಯಶಸ್ವಿ ಆಗಬೇಕು, ಆಮೇಲೆ ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಮಾತು ಹೇಳ್ತಾ ಇದ್ದೀನಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಹಿಕೋರ ಚಿತ್ರತಂಡಕ್ಕೆ, ಹಾಗೆ ವೇದಿಕೆ ಮೇಲಿರುವಂಥ ಎಲ್ಲ ಸಿನಿ ದಿಗ್ಗಜರಿಗೆ, ಅದರಲ್ಲೂ ಕೂಡ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮಾಜಿ ಅಧ್ಯಕ್ಷರು ಹಾಗೂ ಪ್ರದರ್ಶಕರ ಸಂಘದ ಹಾಲಿ ಅಧ್ಯಕ್ಷರು ಹಾಗೆ ನಿರ್ಮಾಪಕರ ಸಂಘದ ಅಧ್ಯಕ್ಷರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅವರೆಲ್ಲರಿಗೂ ನಮಸ್ಕಾರಗಳು. ಇನ್ನೊಂದು ವಿಶೇಷ ಏನಂದರೆ, ನಮ್ಮ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ಮಾಜಿ ಅಧ್ಯಕ್ಷರುಗಳಾದ ನಾಗೇಂದ್ರ ಪ್ರಸಾದ್ ಸರ್ ಹಾಗೆ ತೇಜ ಸರ್ ಇಬ್ಬರು ನಮ್ಮ ಜೊತೆಯಲ್ಲಿರೋದು ನನಗೆ ಅದು ತುಂಬಾ ಸಂತೋಷ ಆಗಿದೆ.
ಸರ್ ಹಂಗಿರ್ಲಿ, ಇವ್ರ ಮೆಂಬರಾ?
ನನಗೆ ಸಿನಿಮಾ ನೋಡಿದಾಗ, ಸಾರಿ ಹಾಡು ನೋಡಿದಾಗ ನನಗನ್ಸಿದ್ದು ಒಂದು ಹಾಡು ಅಂತೂ ಏನೋ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗಿದ್ದಾರೆ ನಿರ್ದೇಶಕರು ಮತ್ತು ಸಂಗೀತ ನಿರ್ದೇಶಕರು, ಸಿಚುವೇಶನ್ ಸಾಂಗು. ಹಾಗೆ ಪೂರ್ಣಚಂದ್ರ ಅವರು ಸಂಗೀತಕ್ಕೆ ತನ್ನ ಪೂರ್ಣ ಎಫರ್ಟ್ನ ಹಾಕಿದ್ದಾರೆ ಅಂತ ನಾವು ಹೇಳ್ಬೋದು, ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ನಿರ್ದೇಶಕರು ನಿರ್ದೇಶನಕ್ಕಿಂತ ಜಾಸ್ತಿ ಸ್ವಲ್ಪ ನಟನೆಯ ಬಗ್ಗೆ ಜಾಸ್ತಿ ಒತ್ತಿದ್ದಂಗಿದೆ, ಅದರಲ್ಲೇ ಸ್ವಲ್ಪ ಗ್ಲಾಮರ್ ತುಂಬಿಕೊಂಡಂಗಿದೆ. ಹೇಗಿದ್ರು ಕೂಡ ನೀನಾಸಮಲ್ಲಿ ಸೃಷ್ಟಿಯಾದಂಥ ಪ್ರತಿಭೆ ಚಿತ್ರರಂಗಕ್ಕೆ ಪ್ರವೇಶಗೊಂಡಿದೆ. ಅವರಿಗೆ ಒಳ್ಳೇದಾಗಬೇಕು. ಅವರು ನಿರ್ದೇಶನದಲ್ಲೂ ಮಿಂಚಬೇಕು, ನಟನಾಗಿಯೂ ಕೂಡ ಮಿಂಚಬೇಕು. ಯಾಕೆಂದ್ರೆ ಅವರು ನಟನೆಯಲ್ಲೂ ಕೂಡ ಅದ್ಭುತವಾಗಿ ಅಭಿನಯ ಮಾಡಬಲ್ಲರು ಅನ್ನೋದನ್ನ ಕೆಲವು ಶಾರ್ಟ್ಗಳು, ಕೆಲವು ಚಿತ್ರಿಕೆಗಳ ಮುಖಾಂತರ ನಮ್ಗೆ ಗೊತ್ತಾಗುತ್ತೆ. ಹಾಗೆ ಚಿತ್ರ ನಿರ್ಮಾಣ ಮಾಡಿದಂಥ ರತ್ನ ರತ್ನ ಶ್ರೀಧರ್ ಅವರು, ಅವ್ರಿಗೂ ಶುಭವಾಗಲಿ. ನಮಗೆ ಮುಂದಿನ ದಿನಗಳಲ್ಲಿ ನೀವು ಸಿನಿಮಾಗಳನ್ನು ಏನು ಸಿನಿಮಾ ಮಾಡ್ತೀರಾ, ಆ ಸಿನಿಮಾ ಮಾಡಿದಾಗ ಯಾವುದೇ ಕಾರ್ಯಕ್ರಮ ಇರಲಿ ಆಯಾ ಸಂದರ್ಭಕ್ಕೆ ಅನುಗ ಅನು ಅನುಸಾರವಾಗಿ ನೀವು ಸರಿಯಾದ, ಯಾಕೆಂದ್ರೆ ನೀನಾಸಮಲ್ಲಿ ಆ, ಕಲಿತು ಬಂದ ಪ್ರತಿಭೆ ಆದ್ದರಿಂದ ಎಲ್ಲ ಶಿಸ್ತುಬದ್ಧವಾಗಿ ಮಾಡ್ತೀರ ಅನ್ನೋ ನಂಬಿಕೆ ಇದೆ. ಅದನ್ನು ಕೂಡ ಮುಂದೆ ಮುಂದುವರಿಸಿ ಇಡೀ ಚಿತ್ರ ತಂಡಕ್ಕೆ ಶುಭವಾಗಲಿ ಅಂತ ಹೇಳುತ್ತಾ, ಹಾಗೆ ಈ ಸಿನಿಮಾವನ್ನ ವಿತರಣೆ ಮಾಡಲು ಮೊದಲ ಬಾರಿಗೆ ತೇಶಿ ವೆಂಕಟೇಶ್ ಮತ್ತು ಅವರ ತಂಡ ಕೈ ಹಾಕಿದೆ ಹಿಕೋರ ಮುಖಾಂತರ. ಹಿಕೋರ ಸಿನಿಮಾ ಸಿನಿಮಾವನ್ನ ಅವರ ಬಿಡುಗಡೆ ಮಾಡಿ ಅವರು ಯಶಸ್ವಿಯಾಗಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಬ್ಬ ದೊಡ್ಡ ಹಂಚಿಕೆದಾರರಾಗಿ ನಿಲ್ಲಿ. ಹಾಗೆಯೇ ಹಿಕೋರ ಹಿಕೋರ ಪಾತ್ರದಲ್ಲಿ ಅಭಿನಯ ಮಾಡಿದ ಆ ನಮ್ಮ ಏನು ನಾ ಕಿಟ್ಟಿ, ನೀನಾಸಂ ಕಿಟ್ಟಿ, ಹಿಕೋರ ಅಂದ್ರೆ ಅವ್ರು ಏನೋ ಬಿಟ್ಕೊಡ್ಲಿಲ್ಲ, ಕೊಡದಿದ್ರು ಕೂಡ ಅವರೇ ಹಿಕೋರ ಅನ್ನೋದು ಗೊತ್ತಾಗುತ್ತೆ. ಸಿನಿಮಾದಲ್ಲಿ ಅವರೇ ಹಿಕೋರ ಅನ್ನೋದು ಖಂಡಿತವಾಗಿ ಗೊತ್ತಾಗುತ್ತೆ. ಅದರಿಂದ ಸಿನಿಮಾ ಎಲ್ರಿಗೂ ಗೊತ್ತಾಗುತ್ತೆ ಅಲ್ಲೋ ಗೊತ್ತಿಲ್ಲ, ನನಗಂತೂ ಗೊತ್ತಾಯ್ತು ಸಿನಿಮಾದಲ್ಲಿ ಏನೋ ವೈರಸ್ ಇರುತ್ತೆ, ಇವರು ಹಿಕೋರವಾಗಿ ಎಂಟ್ರಿ ಆಗುತ್ತಾರೆ ಅನ್ನೋದು ಖಂಡಿತವಾಗಿ ಗೊತ್ತಾಗಿದೆ. ಒಳ್ಳೆ ಒಂದು ಸಂದೇಶವನ್ನ ಕೊಟ್ಟಿದ್ದೀರಾ ಅಂತ ಅನ್ಕೊಂಡು ಸಿನಿಮಾಕ್ಕೆ ಶುಭಾಶಯ ಕೋರುತ್ತಾ ನನ್ನ ಮಾತನ್ನ ಮುಗಿಸ್ತೇನೆ.